Hi everyone, welcome back to my channel. Welcome back to another new video. So ಇವತ್ತಿನ ವಿಡಿಯೋ ಒಳಗೆ ನಾವು ಮಾವಿನಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದನ್ನು ನೋಡತ್ತೀವಿ. ಸೊ ಇವಾಗ ಸಮ್ಮರ್ ಸ್ಟಾರ್ಟ್ ಆತಂದ್ರೆ ನಮಗೆ ಮಾರ್ಕೆಟ್ ಒಳಗೆ ಮಾವಿನಕಾಯಿ, ಗೋವಾ ಮಾವಿನಕಾಯಿ, ಮಾವಿನ ಹಣ್ಣು ಜಾಸ್ತಿನ ಸಿಗ್ತಾವ. ಸೊ ನಾನಿಲ್ಲೇ ಒಂದು ನಾಲ್ಕರಿಂದ ಐದು ಗೋವಾ ಮಾವಿನಕಾಯಿ ತೊಗೊಂಡು ಸಣ್ಣ ಪೀಸಸ್ ಕಟ್ ಮಾಡಿ ಇಟ್ಕೊಂಡೇನಿ. ನೆಕ್ಸ್ಟ್ ಇದನ್ನು ಮಾಡ್ಕೊಳಕ್ಕೆ ಒಂದು ಕಪ್ನಷ್ಟು ಸಾಸಿವೆನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪೌಡರ್ ರೆಡಿ ಮಾಡ್ಕೊಂಡೇನಿ. ಈ ಪೌಡರ್ನ ಸೈಡ್ ಎತ್ತಿಟ್ಕೊರಿ. ಇವಾಗ ಉಪ್ಪಿನಕಾಯಿ ಮಾಡೋಕೆ ನಾವು ಕಟ್ ಮಾಡ್ಕೊಂಡಿರೋ ಮಾವಿನಕಾಯಿ ಪೀಸಿಗೆ ಒಂದು ನಾಲ್ಕು ಸ್ಪೂನ್ನಷ್ಟು ಉಪ್ಪು ಹಾಕೋತೀನಿ. ನೆಕ್ಸ್ಟ್ ಇದಕ್ಕೆ ಖಾರಕ್ಕೆ ನಾನಿಲ್ಲೇ ಎಂಟು ಸ್ಪೂನ್ನಷ್ಟು ಒಣ ಖಾರ ಯೂಸ್ ಮಾಡೇನಿ. ನಿಮ್ಮದು ಗುಂಟೂರು ಮೆಣಸಿನ್ಕಾಯಿ ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಕಡಿಮೆ ಹಾಕೋಬೋದು. ನೆಕ್ಸ್ಟ್ ಒಂದು ಕಾಲು ಸ್ಪೂನಷ್ಟು ಇಂಗು, ಆಮೇಲೆ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋ ಸಾಸಿವೆ ಪೌಡರು ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡೇನಿ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿನ ಪೌಡ್ರ್ ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೇನಿ. ಆಮೇಲೆ ಒಂದು ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕ್ಕೊಳತ್ತೀನಿ. ಎಲ್ಲ ಹಾಕಿ ಮೇಲೆ ಒಂದು ಎರಡರಿಂದ ಮೂರು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ನಾರ್ಮಲ್ ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡೇನಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಇದನ್ನು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಸೊ ಇಲ್ಲೇ ಉಪ್ಪು, ಖಾರ, ಬೆಲ್ಲ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗೋವರೆಗೂ ಇದನ್ನು ಚಂದ ಕಲಸ್ಕೋರಿ. ಈ ರೀತಿ ನಾವು ಸಮ್ಮರ್ ಒಳಗೆ ಉಪ್ಪಿನಕಾಯಿ ಮಾಡಿಟ್ಕೊಂಡ್ರೆ ಇದನ್ನು ಆರಾಮಾಗಿ ನಾವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಕೋಬೋದು. ಆರು ತಿಂಗಳ ಒಂದು ವರ್ಷವರೆಗೂ ಇದು ಉಪ್ಪಿನಕಾಯಿ ಚಲೋನ ಇರ್ತೈತಿ. ಆಮೇಲೆ ಇದನ್ನು ಫ್ರಿಜ್ ಒಳಗೆ ಇಡಬೇಕಂತೂ ನೆಸೆಸರಿ ಇಲ್ಲ. ಏರ್ ಟೈಟ್ ಕಂಟೈನರ್ ಒಳಗೆ ನಾರ್ಮಲ್ ರೂಮ್ ಟೆಂಪ್ರೇಚರ್ ಒಳಗೂ ನೀವು ಇದನ್ನು ಸ್ಟೋರ್ ಮಾಡ್ಬೋದು. ಸೊ ಈ ರೀತಿ ಇದನ್ನು ನೀಟಾಗಿ ಕಲಸಿ ನಾವು ಒಂದು ಕಂಟೈನರ್ ಒಳಗೆ ಹಾಕಿ ಒಂದು ಮೂರರಿಂದ ನಾಲ್ಕು ದಿನ ಇದನ್ನು ರೆಸ್ಟ್ ಮಾಡೋಕೆ ಇಡಬೇಕು. ಸೊ ನಾನಿಲ್ಲಿ ಕಲಸ್ಕೊಂಡೇನಿ. ಇವಾಗ ಒಂದು ಪ್ಲಾಸ್ಟಿಕ್ ಕಂಟೈನರ್ ತೊಗೊಂಡೇನಿ. ಇದ್ರೊಳಗೆ ಎಲ್ಲ ಉಪ್ಪಿನಕಾಯಿ ಟ್ರಾನ್ಸ್ಫರ್ ಮಾಡತ್ತೀನಿ. ಈ ಥರ ಎಲ್ಲ ಉಪ್ಪಿನಕಾಯಿ ರೆಡಿ ಮಾಡಿ ಇದನ್ನು ಲಿಡ್ ಕ್ಲೋಸ್ ಮಾಡಲಿ ಮೂರು ದಿವಸ ನೀವು ರೆಸ್ಟ್ ಮಾಡೋಕೆ ಇಡ್ರಿ. ಸೊ ಇವಾಗ ಏನು ಡ್ರೈ ಪೀಸಸ್ ಅದಾವ, ತ್ರೀ ಡೇಸ್ ಆದಮೇಲೆ ಫುಲ್ ರಸ ಬಿಟ್ಟು ಇದು ಉಪ್ಪಿನಕಾಯಿ ಸರ್ವ್ ಮಾಡೋಕೆ ರೆಡಿ ಆಗ್ತೈತಿ. ಸೊ ಆಫ್ಟರ್ ತ್ರೀ ಡೇಸ್ ನೀವು ನೋಡ್ಬೋದು ಇಲ್ಲಿ ಫುಲ್ ರಸ ರೆಡಿ ಆಗೈತಿ, ಉಪ್ಪಿನಕಾಯಿ ಸರ್ವ್ ಮಾಡೋಕೆ ರೆಡಿ ಆಗೈತಿ. ಇದನ್ನು ಹೋಲ್ ಇಯರ್ ನೀವು ಎಂಜಾಯ್ ಮಾಡ್ಬೋದು. ಈ ರೆಸಿಪಿ ಲೈಕ್ ಆಗಿದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಲ್ಸೋ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you so much for watching my video.